ಹಾಯ್ ಸ್ನೇಹಿತರೆ, welcome to my channel AB agriculture. ನೋಡಿ, ಇದು ನನ್ನ ಸಾವಯವ ತೋಟ. ತೆಂಗಿನ ತೋಟದೊಳಗಡೆ ಅಂತರ್ ಬೆಳೆಯಾಗಿ ಹಣ್ಣಿನ ಬೆಳೆಗಳನ್ನ ಪಪ್ಪಾಯ, ಮಾವು, ಬಾಳೆ ಈ ರೀತಿ ಹಲವು ಹಣ್ಣಿನ ಬೆಳೆಗಳನ್ನ ಹಾಕೊಂಡಿದ್ದೀನಿ. ಹಾಕಿ ಒಂದು 12ರಿಂದ 13 ತಿಂಗಳಷ್ಟಾಗಿದೆ. ನೋಡಿ, ಇದು ಮೊದಲನೇ ಸಲ ಮೊದಲನೇದು ಗೊನೆ ಬಿಟ್ಟಿದೆ. ನಾವು ಇದು ವಿಲಿಯಮ್ಸು ಬಾಳೆ. ನೋಡಿ, ಚಿಪ್ಪಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡೋಕ್ಕೆ ಖುಷಿಯಾಗುತ್ತೆ. ಒಂದು 13 ತಿಂಗಳು ಆದಮೇಲೆ ಎಲ್ಲ 8 ತಿಂಗಳು 9 ತಿಂಗಳಿಗೆಲ್ಲ ಗೊನೆ ಬರುತ್ತೆ. ಬಟ್ ನಂದು ತುಂಬ ಲೇಟಾಗಿದೆ. ನೋಡಿ, ಅದ್ರ ಮಧ್ಯೆ ಈಗ ಒಂದು ಏಲಕ್ಕಿ ತಂದ್ಬಿಟ್ಟು ನಟ್ಟಿದ್ದೀನಿ ಒಂದು 20 ಗುಣಿನ, ನೋಡೋಣ ಅಂದ್ಬಿಟ್ಟು. ನೋಡಿ, ಪಪ್ಪಾಯ, ಅದ್ರ ಜೊತೆಗೆ ನೋಡಿ ಇನ್ನೊಂದು 4-5 ಗೊನೆ ಬಂದಿದೆ. ಅದ್ರ ಜೊತೆಗೆ ಇರ್ತಕ್ಕಂಥ ಬಾಳೆಗೊನೆಗಳು ಒಂದೊಂದಾಗಿ ಇವಾಗ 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 ಬಿಡ್ತಾ ಇದೆ. ನೋಡಿ, ಇದು ವಿಲಿಯಮ್ಸ್ ಅಂತ. ನೋಡಿ, ಇದು ಮನೇಲೇ ಮಾಡಿದ್ದು ನಾಟಿ ಪಪ್ಪಾಯ ಮತ್ತು ನುಗ್ಗೆ. ನೋಡಿ, ಹಾಗೆ ಕೋಕೋ. ನೋಡಿ, ಇಲ್ಲೊಂದು ಬಾಳೆಗೊನೆ ಬಂದಿದೆ, ಒಂದು 7-8 ಬಂದಿದೆ. ಮುಂದಕ್ಕೆ ಯಾವ ಥರ ಬರುತ್ತೆ ಅಂತ ನೋಡಬೇಕು. ನೋಡಿ, ಇದೊಂದು ಬಾಳೆ. ಹೀಗೆ ಸುಮಾರು ಒಂದು 5-6 ಬಿಟ್ಟಿದೆ ಸ್ನೇಹಿತರೆ. ಪ್ರಥಮವಾಗಿ ಬಾಳೆಗೊನೆನ ನೋಡಿ, ಇದು ಕೆಸಗೆಡ್ಡೆ. ಹಾಗೆ ಇಲ್ಲಿ ಒಂದು ಮೆಣಸು ಹಾಕಿದ್ದೆ, ಮೆಣಸು ಕೂಡ ಚೆನ್ನಾಗಿ ಚಿಗುರು ಬರ್ತಾಯಿದೆ. ನೋಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ದಯಮಾಡಿ ಕಾಮೆಂಟಲ್ಲಿ ತಿಳಿಸಿ. ಇವಾಗ ಇವಾಗ ಬಿಡ್ತಾಯಿದೆ ನೋಡಿ, ಚಿಪ್ಪೆಲ್ಲ ಭಾಳ ಮೋಪಾಗಿ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಖುಷಿ ಆಗ್ತಾಯಿದೆ ನೋಡಿ ಸ್ನೇಹಿತರೆ.